ಹಾಯ್, ಹಲೋ, ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? Welcome back to our YouTube channel. Sharan ರೀ, ಬರ್ರಿ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣಂತ. ನಾನು ನೋಡ್ರಿ ಒಂದು ಕಡೆ ನೀರು ಇಟ್ಟನಿ, ಒಂದು ಕಡೆ ತೆವಿ ಕಾಯಕ್ಕೆ ಇಟ್ಟನಿ, ಹಿಟ್ಟ ನಾದಿಲ್ಲ ಇನ್ನು. ಈಗ ಬಂದು ಕುಂತಾಳ್ರಿ. ಏನು ಹೇಳ್ತಾ ಅಂದ್ರೆ ಸ್ಕೂಲಿಗೆ ಹೋಗಂಗಿಲ್ಲ ಅಂತ. ಯಾಕಂದ್ರೆ ಆಕೆ ರಾತ್ರಿ ಎಲ್ಲ ಕೆಮ್ಮು ಬಂದಿತ್ತಂತ ಆಕಿಗೆ. ಸೊ ಹಾಗಾಗಿ ಆಕೇನು ಸ್ಕೂಲಿಗೆ ಹೋಗಂಗಿಲ್ಲ ಅಂತ ಉಲ್ಟಾ ಪ್ಯಾಂಟ್ ಹಾಕೊಂಡು ಕುಂತಾಳು. ಬರ್ರಿ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣಂತ. ಈಗ ಟೈಮ್ ಆಲ್ರೆಡಿ 6 ಗಂಟೆ ಆಗೈತಿ. ಆಕಿನ 7 ಗಂಟೆ ಅನ್ಗೊಡ್ಕ ಗಾಡಿ ಬರ್ತೈತಿ, ಆಕಿನ ಕಳಿಸ್ಬೇಕು. ಹಾಗಾಗಿ ಹಿಟ್ಟು ನಾದ್ಕೊಂಡು ಮತ್ತು ಚಪಾತಿ ಮಾಡೋಕೆ ಇದು ಮಾಡ್ಬೇಕಲ್ರಿ, ಅದ್ರ ಸಂಬಂಧಾಗಿ. ಥಂಡಿ ತಾತಂತ್ರಿ ಈಕಿಗೆ ಸ್ವೆಟ್ರ್ ಹಾಕೋತಾನಂತ ಹೇಳಿ ಸ್ವೆಟ್ರ್ ತೊಗೊಂಬಂದಾಳು. ಹಿಟ್ಟು ನಾದು ಇಟ್ಕೊಂಡ್ರಿ, ಹಿಟ್ಟು ನಾದು ಇಟ್ಕೊಂಡು ಈಗ ಮತ್ತು ಪಲ್ಯ ಮಾಡ್ಬೇಕಲ್ರಿ. ಪಲ್ಯ ಮಾಡೋ ಸಂಬಂಧಾಗಿ ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಕಟ್ ಮಾಡಿದ್ನಿ, ಮತ್ತು ಆಲೂಗಡ್ಡೆನೂ ಕಟ್ ಮಾಡಿದ್ನಿ. ಕಟ್ ಮಾಡಿ ಅದನ್ನು ಒಗ್ಗರಣೆ ಹಾಕೀನಿ ರೀ. ಅದು ಪಟ್ ಪಟ್ ಅಂಥೇಳಿ ಆಗೋದು ಅದು ಅನಿಸ್ತದೆ ನನಗೆ. ಸೊ ಹಾಗಾಗಿ ಅದನ್ನು ಮಾಡ್ತೀನಿ. ಮತ್ತು ಬಿಸ್ನೀರು ಕಾಸಿದ್ನಿ, ಬಿಸ್ನೀರು ಕುಡಿದ್ರಾತಂತ ಹೇಳಿ ಬಿಸ್ನೀರು ತೊಗೊಂಡ್ನಿ. ಅಷ್ಟೊತ್ತಿಗೆನ ಗೋಲು ಎದ್ದ ಬಿಟ್ರಿ. ಗೋಲು ಏಳೋದು ತಡನೇ ಇಲ್ಲ. ಅವ್ರ ಅಕ್ಕನ ನೋಡ್ರಿ ಹೆಂಗೆ ಮಾಡಾಕತ್ತಾನು, ಎತ್ಕೋ ಎತ್ಕೋ ಅಂಥೇಳಿ. ಆಕೆ ಎತ್ಕೊ ಮಟ ಕರ್ಕೋವಾ, ನಾ ಚಪಾತಿ ಮಾಡೋ ಮಟ ಅಂಥೇಳಿ ಆಕಿಗೆ ಹೇಳೀನಿ. ಪಲ್ಯ ಕುದಿಯಾಕೆ ಇಟ್ಕೊಂಡು ಚಪಾತಿ ಮಾಡೀನಿ. ಈಕಿ ರೆಡಿಯಾಗಿ ಬಂದ್ಲು. ಅಷ್ಟೊತ್ತಿಗೆ ಜಳಕ ಮಾಡಿ ಆಕಿಗೆ ಬಿಸ್ನೀರು ಬೇಕು ರೀ ಎದ್ದ ಕೂಡಲೇ ಒಟ್ಟು. ಮತ್ತು ತಲೆ ಹಿಕ್ಕಿರಾತಂತ ಹೇಳಿ ಕರೆದ್ನಿ ಆಕಿನ. ಎಣ್ಣೆ ಹಚ್ಚಿ ತಲೆ ಹಿಕ್ತಾನಂತ ಹೇಳಿ ಎಣ್ಣೆ ಹಚ್ಚೀನಿ, ತಲೆ ಹಿಕ್ಕಾಕತ್ನಿ. ತಲೆ ಹಿಕ್ಕುದು ಒಂದು ದೊಡ್ಡ ಬ್ಯಾಸರ ಕೆಲಸ ರೀ ನಂಗೆ ಕರೆ ಹೇಳ್ಬೇಕಂದ್ರೆ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಹಿಕ್ಕಬೇಕು, ಕಳಿಸ್ಬೇಕಲ್ರಿ. ಮತ್ತು ಕೂದಲ ಬಿಡಬಾರ್ದಂತ ಅಂತಾನೆ, ಬಟ್ ಕೂದಲ ಬಿಡ್ಲಿಕ್ಕಂದ್ರೆ ಹುಡುಗ್ಯಾರು ಚಂದ ಕಾಣೋಂಗಿಲ್ಲ. ಹಾಗಾಗಿ ಮತ್ತು ಕಟ್ ಮಾಡಿಸ್ತಟ್ ಮಾಡಿಸ್ತಟ್ ದಪ್ಪ ಬರ್ತಾವೆ ರೀ. ಈಗ ಆಲ್ರೆಡಿ ಇಷ್ಟು ದಪ್ಪ ಅದಾವು, ಪಾಪ ಅವ್ಕೆ ತಲೆ ವಜ್ಜಾಗೈತಿ. ಹಾಗಾಗಿ ನಾನು ಅವರಿಗೂ ನಾ ಏನು ಎಣ್ಣೆ ಅದು ಮಾಡಿರ್ತೇನಲ್ಲ ರೀ, ಅದನ್ನೆಲ್ಲ ಹಚ್ಚಿರ್ತೇನೆ ಕೂದಲಿಗೆ. ಹಾಗಾಗಿ ಹಿಂಗೆ ಬರ್ತಾವೇನೋ ಅನಿಸ್ತತಿ ನಂಗೆ. ಡ್ಯಾಂಡ್ರಫ್ ಸಂಬಂಧನ ಹಚ್ಚಿರ್ತೇನೆ ಅವ್ರಿಗೆ ನಾ, ಡ್ಯಾಂಡ್ರಫ್ ಆಗಬಾರ್ದು ಅಂಥೇಳಿ. ಡ್ಯಾಂಡ್ರಫ ಕಡಿಮೆ ಆಕ್ಕೊಂತನ ಮತ್ತು ಕೂದಲು ಹೆವಿ ಆಗಕ್ಕೆ ಚಾಲು ಆಕ್ಕಾವು. ಇವ್ರದ್ದು ಹಂಗೆ ನೋಡಿರಿ. ಇವತ್ತು ಬುಧವಾರ ಇರೋದ್ರಿಂದ ಈಕಿದು ಹೌಸ್ ಡ್ರೆಸ್ ಐತಿ, ಈಕಿದು red house. So red colour T shirt ಹಾಕೊಂಡು ಹೋಗ್ಬೇಕು ಇವತ್ತಕ್ಕೆ. ಅದೆಲ್ಲ ಆದಮೇಲೆ ನಾ ಮತ್ತು ಅವ್ರನ್ನೆಲ್ಲ ಕಳಿಸಿ ಆದ್ಮೇಲೆ ಲಾಗನ್ನು ಬಂದ್ ಮಾಡೀನಿ ರೀ. ಮಧ್ಯಾಹ್ನದಾಗ ಸ್ಟಾರ್ಟ್ ಮಾಡೀನಿ. ಶೇಂಗಾ ಕಾಳು ಹುರಿದು ಇಟ್ಟೀನಿ, ಹುಡುಗಗೆ ಚಕ್ಕೆ ಮಾಡಿರಾತಂತ ಹೇಳಿ. ಅವ್ನು ಹುರಿದ ಇದ್ರಾಗ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ ನಿನ್ನೆ ಅಂತ ಮಾಡಿದ್ದೀನಿ ರೀ ನಾನು, ಅದೇ ಇತ್ತು ಪೌಡರ. ಸೊ ಅದ್ರೊಳಗನ ನಾನು ಈ ಶೇಂಗಾ ಕಾಳು ಹಾಕಿ ಇವನ್ನ ಪೌಡರ್ ಮಾಡ್ಕೊಂಬರ್ತೀನಿ. ಸ್ವಲ್ಪ ಶಪ್ಪಿ ತೆಗ್ದೇನಿ ರೀ, ಪೂರ್ತಿ ತೆಗ್ದಿಲ್ಲ, ಸ್ವಲ್ಪ ತೆಗ್ದೇನಿ. ಹಿಂಗೆ ತರಿ ತರಿಯಾಗಿ, ಅಂದ್ರೆ ಅಷ್ಟು ಸಾಫ್ಟು ಅಲ್ಲ, ಅಷ್ಟು ಹಾರ್ಡು ಅಲ್ಲ, ಹಂಗಿರಬೇಕು. ಸೊ ಹಂಗೆ ಪೌಡರ್ ಮಾಡೇನಿ. ಆಮೇಲೆ ಬ್ಯಾಳಿ ಕುದಿಯಕ್ಕಿಟ್ರಾತಂತ ಹೇಳಿ ಆ ಪೌಡರ್ ಮಾಡಿ ತೆಗೆದು ಇಟ್ಕೊಂಡು ಸ್ವಲ್ಪ ಆರ್ಬೇಕಲ್ರಿ, ಗ್ರೈಂಡರ್ದಾಗ ಇದ್ದಿದ್ದ ಅಂದ್ರೆ ಬಿಸಿ ಇರ್ತದದ. ಸೊ ಹಾಗಾಗಿ ಈ ಕಡೆ ದಾಲ್ ಮಾಡ್ರಾತಂತ ಹೇಳಿ ಎರಡು ಬ್ಯಾಳಿ, ಚನ್ನಂಗಿ ಬ್ಯಾಳಿ ಮತ್ತು ತೊಗರಿ ಬ್ಯಾಳಿ ಎರಡು ಕುದಿಯಾಕ ಇಟ್ನಿ. ಅದ್ರೊಳಗೆ ನಾನು ಟೊಮೆಟೊ, ಮೆಣಸಿನ್ಕಾಯಿ, ಅರಿಶಿನ ಮತ್ತು ಉಪ್ಪು ಹಾಕಿ ಅದನ್ನು ಕ್ಲೋಸ್ ಮಾಡಿ ಅದನ್ನು ಸೀಟಿ ಹೊಡ್ಯಾಕೆ ಇಟ್ನಿ. ಇವು ನೋಡ್ರಿ ಏನೇನು ಸರ್ಕಸ್ ಮಾಡತ್ತಾನು. ಒಂದು ಜಾಗದಾಗ ಕುಂಡ್ರವಲ್ಲ. ಆ ಪಲ್ಲಂಗ ಬುಡಕ್ಕೆ ಹೋಗ್ಬ್ಯಾಡಪ್ಪ, ಮೆಳಿ ಅದಾವ ಅಂದ್ರೂ ಆ ಪಲ್ಲಂಗ ಬುಡಕನ ಆಡೇನಂತಾನೆ ರೀ. ಏನು ಅಂಬಲ್ಲ ಒಂದ ಅವ ಆಡತ್ತಿದ್ದಂತ ಹೇಳಿ ಮತ್ತು ನಾನು ಒಂದು ಸ್ವಲ್ಪ ಬೆಲ್ಲ ಕಾಯಕಿಟ್ನಿ ಚಕ್ಕೆ ಮಾಡಕ್ಕೆ. ಮತ್ತು ಅಳಾಕತ್ತಂತ ಹೇಳಿ ಅಲ್ಲಿ ಸಿಂಕ್ ಅಂತ ಕುಂಡ್ಸೀನಿ ರೀ. ನೀರಾಟ ಮಾಡ್ಕೊಂತ ಕುಂತು ಬಿಡ್ತಾನು. ಇವಂಗೆ ಊಟ ಮಾಡ್ಸೋದು ಒಂದು ದೊಡ್ಡ ಕಷ್ಟದ ಕೆಲಸ ಆಗಿಬಿಟ್ಟತ್ ನನಗೆ. ಏನು ಮಾಡಬೇಕು ತಿಳಿವಾತ್ರಿ. ಎಲ್ಲರೂ ಊಟ ಮಾಡಿಸ್ ಮಾಡಿಸ್ ಅಂತಾರೋ, ಅವ ಮಾಡವಲ್ಲ. ಸೊ ಈಗ ನೋಡ್ರಿ, ಬೆಲ್ಲೆಲ್ಲ ಕರಗಿತು ಚಕ್ಕೆ ಮಾಡಕ್ಕೆ. ಇನ್ನು ಅದ್ರಾಗ ಶೇಂಗಾ ಕಾಳು ಹಾಕಿ ತಿರುಗಬೇಕು. ಇವ ಅಳಾಕತ್ರಿ, ಮತ್ತು ಅದನ್ನ ಅಲ್ಲೇ ಇಟ್ಟು ಇವ್ನ ಕರ್ಕೊನಿ. ಈಗ ಗಟ್ಟಿ ಆಕತ್ತದ ಅಂಥೇಳಿ ಅದು ಟೆನ್ಷನ್ ನನಗೆ. ಬಟ್ ಇವೇನು ಇಳಿಯುವಂಥ ಮಗ ಅಂತ ಅಲ್ಲಿ ಬಿಡ್ರಿ, ಕರೆ ಹೇಳಾತಾನೆ. ಎಲ್ಲರಿಗೂ ಅನ್ನಿಸ್ಬೋದು ಭಾಳ ಸೈಲೆಂಟ್ ಅದಾನ ಗೋಲು ಅಂತ. ಸೈಲೆಂಟ್ ಏನಿಲ್ಲ ರೀ ಅವ, ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಕೆಟ್ಟದಾನು. ನೋಡೋರ್ ಕಣ್ಣಿಗೆ ಮಾತ್ರ ಸೈಲೆಂಟ್ ಅದಾನು. ನಾನು ಕಾಡಿ ಕಾಡಿ ನೋಡ್ರಿ ನಾ ಹೆಂಗೆ ಸೊರಗಾತನಿ. ಸೊರಗಿ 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 ಈ ನಮನಿ ಆಗತ್ತಾನಿ. ಅವು ನನ್ನ ಕಾಡಿ ಕಾಡಿ ಅವರೇನು ದಪ್ಪ ಆಗತ್ತಿಲ್ಲ ರೀ, ಅವ ಸೊರಗೆ ಅದಾನು. ಸೊ ಅದು ಕುದೀತ್ರಿ, ಬೆಲ್ಲ ಆರಿತನು ರೀ. ಸೊ ಅದಕ್ಕಾಗಿ ನಾ ಅದಕ್ಕೆ ಶೇಂಗಾ ಕಾಳು ಹಾಕಿ ಚಕ್ಕೆಗೆ ರೆಡಿ ಮಾಡೀನಿ ಅದನ್ನು. ಸ್ವಲ್ಪ ನಾ ಪ್ಲೇಟಿಗೆ ತುಪ್ಪ ಹಚ್ಕೊಂಡೇನಿ ರೀ, ಯಾಕಂದ್ರೆ ಅಂಟಬಾರ್ದು ಅಂಥೇಳಿ ತುಪ್ಪ ಹಚ್ಕೊಂಡು ನಾನು ಅದನ್ನು ತೆಗೆದಿಟ್ಕೊಂಡೀನಿ ಪ್ಲೇಟ. ಅದಕ್ಕೆ ಆ ಚಕ್ಕೆ ಹಾಕಿ ಫುಲ್, ಅಂದ್ರೆ ನಾರ್ಮಲ್ ಹಂಗೆ ತೆಳುವಾಗಿರಬಾರ್ದು, ಅಷ್ಟು ದಪ್ಪ ಆಗಿರಬಾರ್ದು, ಹಂಗೆ ಮಾಡ್ಕೊರಿ. ಸ್ವಲ್ಪ ಆರಿದ ಮ್ಯಾಗ ಕಟ್ ಮಾಡಿರಿ, ಅಂದ್ರೆ ಚಕ್ಕೆ ಮಸ್ತ್ ಬರ್ತಾವು. ನಾ ಇದ್ರಾಗ ಏನೂ ಹಾಕಿಲ್ಲ ರೀ, ಬೆಲ್ಲ, ಬರೀ ಶೇಂಗಾ ಕಾಳು, ಸ್ವಲ್ಪ ಮಕಾನೆ ಹುರಿದಿದ್ದು ಇದ್ದು ನಾನು ನಿನ್ನೆ ಅಂತ. ಸೊ ಅದ ಗ್ರೈಂಡರ್ದಾಗ ಇದನ್ನು ಪೌಡರ್ ಮಾಡೇನಿ ಅಷ್ಟನ, ಅದನ್ನು ಬಿಟ್ಟರೆ ಏನೂ ಹಾಕಿಲ್ಲ. ನಿಮಗೆ ಏನಾರ ಬೇಕಂದ್ರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು ಇದ್ರಾಗ, ಬಾದಾಮ, ಗೋಡಂಬಿ ಮತ್ತು ಮಕಾನೆ. ಮತ್ತು ನೋಡ್ರಿ ಇಲ್ಲಿ ಗೋಲು ಹೆಂಗೆ ಆಡತ್ತಾನ. ಒಂದು ಬಾಳ್ಗಿ ಮತ್ತೊಂದು ಚಮ್ಮಚ ಕೊಟ್ಟೆ ಅವಂಗ, ಆಡ್ಕೊಂತ ಕುಂತು ಬಿಟ್ಟಾನು. ಇದನ್ನಿಟ್ಟು ಮಾಡಿಕೊಡ್ಕನ ಬ್ಯಾಳಿ ಕುದ್ದು ರೀ. ಬ್ಯಾಳಿ ಕುದ್ಯಾನ ಮತ್ತು ಅದನ್ನು ಒಗ್ಗರ್ಣೆ ಹಾಕ್ಬೇಕಲ್ರಿ. ಅದಕ್ಕಾಗಿ ಬೋಗಣಿ ಇಟ್ಕೊಂಡು ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ದಾಲ್ ಒಗ್ಗರ್ಣೆ ಕೊಟ್ನಿ. ಇದು ಕುದಿಯೋ ಮಟ ಅಂತ ಮತ್ತೆ ಅವ್ನು ಕರ್ಕೋಬೇಕ್ರಿ. ಸೊ ಏನು ಯಾಕಡೆ ಹೆಂಗೆ ಕೆಲಸ ಮಾಡ್ರು ಮುಗಿಯವಾತ್ರಿ ಹೇಳತ್ತೇನೆ. ಅರ್ಬಿ ಮಡ್ಚೋ ಒಂದು ತೆಕ್ಕಿದ್ದು ಇವು ಮಲ್ಕೊಂಡ್ ಮ್ಯಾಗ ಮಡ್ಚಿರಾತ ಅಂತ ಹೇಳಿ ಮತ್ತು ನಾನು.
ಸೊ ಇವಾಗ ಇವ್ರು ಕಿವಿ ತಿಂತಾರಂತ, ಇವ್ರಿಗೆ ಕಿವಿ ಕಟ್ ಮಾಡಿಕೊಡೋನು. ಈ ಕಿವಿ ಕಟ್ ಆದಮೇಲೆ ಇವರಿಬ್ಬರು ಕಿವಿ ಒಂದೊಂದು ಒಂದೊಂದು ಕಟ್ ಮಾಡಿ ನಾ ತಿಂತಾನೆ.
ಹುಳಿ ಜೊಟ್ಟ ಐತಿ ಫ್ರೆಂಡ್ಸ್, ಈಕಿಗೆ ಸ್ವೀಟ್ ಆತಂತ. ಅಯ್ಯೋ ಯವ್ವ, ನನ್ನ ಮುಖದ ಅವತಾರ ನೋಡ್ರೆ ಗೊತ್ತಾಗತ್ತೆ ನಿಮ್ಗೆ. ಕೆಟ್ಟ ಅಂದ್ರೆ ಕೆಟ್ಟ ಹುಳಿ ಐತಿ. ಹೇಳಕ್ಕೆ ಬೇಡ ಸರ್ವಜ್ಞ, ಆ ನಮೂನಿ ಹುಳಿ ಐತಿ. ಬನ್ನ ಮಂದಿ ಬಾ. ಚಾ ಮಾಡಕ್ಕೆ ಇಟ್ಟನ್ ಫ್ರೆಂಡ್ಸ, ಚಾ ಕುಡಿಯೋನು ಬರ್ರಿ. ಚಾ ಕುಡದ ಅವ್ರಿಕಾಯಿ ಸುಲಿದ್ರಾತಂತ ಹೇಳಿ ಅವ್ರಿಕಾಯಿ ತೊಗೊಂಬನ್ರಿ, ಅವ್ರಿಕಾಳು ಉಪ್ಪಿಟ್ಟು ಮಾಡಿರಾತಂತ ಹೇಳಿ. ಈಕಿ ಹೋಮ್ವರ್ಕ್ ಮಾಡ್ಕೊ ಅಂದ್ರೆ ಏನು ಬರ್ಕೊಲಿ ಏನು ಬರ್ಕೊಲಿ ಅನ್ನೋದ್ರಾಗನ ಅರ್ಧ ಜೀವನ ಹಾಳು ಮಾಡಿರ್ತಾಳು. ಈಕೆ ಏನು ಬರ್ಕೋತಾಳ ಗೊತ್ತಿಲ್ಲ, ಒಟ್ಟು ಬುಕ್ ಹಿಡ್ಕೊಂಡು ಕುಂತಿರ್ತಾಳು. ಅದ್ರಾಗ ಇವನ್ ನಡ್ಸೋಗ್ರಿ, ನಡ್ಬರ್ಕ ಒಟ್ಟು ನಡ್ಸೋಗಿ ಒಂದ ಅದನ್ನು ತೊಗೊನಿ ಇದನ್ನು ತೊಗೊನಿ, ಅದನ್ನು ಹರದ್ನಿ ಇದನ್ನು ಹರದ್ನಿ, ಅದನ್ನು ಗುದ್ದಿನಿ ಇದನ್ನು ಗುದ್ದಿನಿ, ಇದ ಕೆಲಸ. ಇವನ ಜೋಡಿ ನನ್ನ ದಿನ ಹೆಂಗೆ ಹೊಂಟತಿ ಗೊತ್ತಾಗ್ವತ್ತು. ಎಲ್ಲರೂ ಅಂತಾರು, ನೀ ಏನು ಬಿಡು ಒಬ್ಬಾಕೆ ಇರ್ತಿ ಆರಾಮ ಇರ್ತಿ. ಒಬ್ಬಾಕೆ ಇರ್ತಾನೆ ರೀ, ಆರಾಮ ಇರ್ತಾನೆ. ಎಲ್ಲ ಕೆಲಸನೂ ಒಬ್ಬಾಕೆನ ಮಾಡ್ತಾನು, ಮೂರು ಮಕ್ಕಳನ್ನು ಒಬ್ಬಾಕೆನ ಸಂಭಾಳ್ಸತ್ತಾನು. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ.